ಕೊಡಬೇಕು. ಇಲ್ಲಾಂದ್ರೆ ನಾವು ಮತ್ತೆ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಮಾಡೋದು, ಆ ಥರ ಎಲ್ಲ ಮಾಡೋ ಪರಿಸ್ಥಿತಿ ಬರುತ್ತೆ ಅದಕ್ಕೆ.
ಸರ್, ಆಮೇಲೆ MPM ಇದರಲ್ಲಿ ನಾಗಭೂಷಣ್ ಅಂತೇಳಿ ಒಬ್ಬರ ಮೇಲೆ ಈಗಾಗಲೇ 123 ಕೋಟಿ ಹಗರಣ ಆಗಿದೆ ಅಂತೇಳಿ ಗೊಗ್ಗ ಇದೆಲ್ಲ ಆಗಿದೆ. ಮತ್ತು ಆ ಗೊಗ್ಗ ಇದಕ್ಕೆ ಹಾಕಿದ್ದಾರೆ.
ಯಾವುದಿದು ನನಗೆ ಮಾಹಿತಿ ಇಲ್ಲ.
MPM ಅಲ್ಲಿ ಫಾರೆಸ್ಟ್ ಆಗಿದ್ರು ಸರ್ ನಾಗಭೂಷಣ್ ಅಂತ.
ನೋಡ್ತೀನಿ, ನಾನು ಪರಿಶೀಲನೆ ಮಾಡ್ತೀನಿ. ಯಾವ ಸರ್ಕಲ್ ಎಲ್ಲಿ ಬರುತ್ತೆ ಅದು?
ಗೊಗ್ಗ sir, Chandragutti Shikaripura circle sir.
Gugga ಅಂತೇಳಿ. Okay, ಇಲ್ಲ, ನಾನು ಪರಿಶೀಲನೆ ಮಾಡ್ತೀನಿ.
ಮತ್ತೆ ನೀವು ಅವ್ರಿಗೆ ಅಲ್ಲೇ ಕರ್ತವ್ಯಕ್ಕೆ ನಿಯೋಜನೆ ಮಾಡಿದ್ರಿ. ಇದರಿಂದ ಸಾಕ್ಷಿ ನಾಶ ಮಾಡೋಂಥ ಸಂಭವ ಇದೆ.
ಅಲ್ಲ, ನಾನಂದರೆ ಇದು ಡೈರೆಕ್ಟರ್ ಫಾರೆಸ್ಟಿಂದ ಆಗಿರುತ್ತೆ ಯೂಶಲಿ ನಿಯೋಜನೆ.
ಅಲ್ಲ, ರವಿಶಂಕರ್ ಕೇಳಿದ್ರಿ, DC ಸಾಹೇಬ್ರಿಗೆ ಕೇಳ್ರಿ ಅಂತ ಅಂತಾರೆ DFO ನಾಗಭೂಷಣ್ ಅಂತ.
ಅಲ್ಲ, ನಾನು ಚೆಕ್ ಮಾಡ್ತೀನಿ. ಹೆಸರು ಅವ್ರು ಏನಂದ್ರೆ ನಾನು ಪರಿಶೀಲನೆ ಮಾಡ್ತೀನಿ.
ಈಗಾಗಲೇ ವಿಚಾರಣೆ ಹಂತದಲ್ಲಿದೆ.
ಆಯ್ತು, ನಾನು ಅದನ್ನು ಪರಿಶೀಲನೆ ಮಾಡ್ತೀನಿ.
ಆದರೂ ಸಹ ನೀವು ತಾವು ಅವರಿಗೆ ಅಲ್ಲಿಗೆ ಮಾಡಿದ್ದೀರಿ.
ಇಲ್ಲ, ನನ್ನ ಗಮನಕ್ಕಿಲ್ಲ, ಬಟ್ ಖಂಡಿತ ಪರಿಶೀಲನೆ ಮಾಡ್ತೀನಿ. ಆ ಥರ ಏನಾದ್ರು ಮಾಡಿದ್ದಿತ್ತು, ವಿಚಾರಣೆ ಇತ್ತು ಅಂದ್ರೆ ಖಂಡಿತ ಆಯ್ತು, will take action, will take action.
ವಿಚಾರಣೆ ನಡೀತಾ ಇದೆ ಸರ್ ಇನ್ನು.
ಮತ್ತು ನೀವು ಹೇಳ್ದಂಗೆ ಅಲ್ಲೇ ವರ್ಕ್ ಮಾಡೋದು ಸರಿಯಾಗಿಲ್ಲ, ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ.
ಹಾಂ, ಬೇರೆ ಕಡೆ ಟ್ರಾನ್ಸ್ಫರ್.
ಓಕೆ, ರೈಟ್.
ಸರ್, ಈಗ ಅರಣ್ಯ ಕಾಯ್ದೆ ಅಡಿಗೆ ಜಂಟಿ ಸರ್ವೆ ಮಾಡಿದ್ರೆ ಸರ್, ಫಾರೆಸ್ಟ್ ವಿತ್ ಎಲ್ಲ ಸರಿ, ಅದು ಫೈಲೆಲ್ಲ ಹಾಗೆ ಹ್ಯಾಂಡ್ ಅಪ್ ಆಗಿದೆ.
ಹ್ಞೂ ಹ್ಞೂ
ಮುಂದೆ ಏನು ಸರ್ ಅದ್ರ ಬಗ್ಗೆ?
ಯಾವುದು ಇದು ಹೇಳ್ತಾ ಇರೋದು?
ಅರಣ್ಯ ಕಾಯ್ದೆ ಒಳಗೆ ಅರಣ್ಯ ಹಕ್ಕು ಸಮಿತಿಯಲ್ಲಿ.
ಅರಣ್ಯ ಹಕ್ಕೇ ಅಲ್ಲ, FRL ಈಗ ನೋಡಿ, ಸುಮಾರು ನಂದು ಇಡೀ ಜಿಲ್ಲೆಯಲ್ಲಿ 2,000 2,500 ಅರ್ಜಿ ಪೆಂಡಿಂಗ್ ಇದೆ.
ಹಾಂ.